ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ಮದುವೆಯ ಸುಗ್ಗಿ ಆರಂಭವಾಗಿದ್ದು, ಕನ್ನಡ ಚಿತ್ರರಂಗದ ಸಾಕಷ್ಟು ನಟ ನಟಿಯರು, ನಿರ್ದೇಶಕರು, ನಿರ್ಮಾಪಕರು ಒಬ್ಬರ ಮೇಲೆ ಒಬ್ಬರಾದಂತೆ ಹಸೆಮಣೆ ಏರಿತನ ನೀವು ನೋಡಿದ್ದೀರಿ. ಅದರಲ್ಲಿ ತರುಣ್ ಸುಧೀರ್ ಮತ್ತು ನಟಿ ಸೋನಾಲ್ ದಂಪತಿ ಕೂಡ ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಇವರಿಬ್ಬರ ವಿಚಾರದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದೀಗ ಎಲ್ಲ ಕಡೆ ಸೌಂಡ್ ಮಾಡ್ತಿದೆ. ಹೌದು, ಅಂತರ್ಧರ್ಮೀಯ ವಿವಾಹವಾಗಿರ್ತಕ್ಕಂಥ ತರುಣ್ ಸುಧೀರ್ ಹಾಗೂ ನಟಿ ಸೋನಾಲ್ Monteiro ಇವರಿಬ್ಬರು ಕೂಡ ಇದೀಗ ಒಂದಷ್ಟು ಜನ ಕಪಲ್ಸ್ಗೆ ರೋಲ್ ಮಾಡೆಲ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಪ್ಪ ಈ ಮಾತನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಅಂತರ್ಧರ್ಮೀಯ ವಿವಾಹವಾಗಿದ್ರು ಕೂಡ ತರುಣ್ ಸುಧೀರ್ ಮನೆಯಲ್ಲಿ ದೀಪ ಹಚ್ಚೋದು ಸೋನಲ್ ಅಂತೆ. ಏನಿದು ಸುದ್ದಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಈ ಕ್ಯೂಟ್ ಜೋಡಿ ಅಂದರೆ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸೋನಾಲ್ Monteiro ಮತ್ತು ತರುಣ್ ಸುಧೀರ್ ಅವ್ರದ್ದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್. ಇವರಿಬ್ಬರ ಪ್ರೀತಿಗೆ ಮದುವೆಯ ಮುದ್ರೆ ಒತ್ತಿದ್ದು ಇವರ ಕುಟುಂಬಸ್ಥರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ತರುಣ್ ಸುಧೀರ್ ಅವರ ಮನೆಗೆ ಸೊಸೆಯಾಗಿ ಬಂದಂತಹ ಸೋನಲ್ ತಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡಿಕೊಂಡಿದ್ದಾರೆ. ಹೌದು, ಕ್ರಿಶ್ಚಿಯನ್ ಆಗಿದ್ರು ಕೂಡ ದೇವಸ್ಥಾನಗಳಿಗೆ ಹೋಗ್ತಿದ್ದಂತಹ ಸೋನಲ್ ಅವರು ಸಿನಿಮಾಗಳ ಮುಹೂರ್ತ ದೇವಸ್ಥಾನಗಳಲ್ಲಿ ಮಾಡ್ಕೊಳ್ತಿದ್ರಂತೆ. ಫ್ರೆಂಡ್ಸ್ ಎಲ್ಲ ಹಿಂದೂಗಳೇ ಇದ್ರು. ಸ್ಕೂಲ್ ಕಾಲೇಜ್ನಲ್ಲಿ ಇರುವಾಗಲೇ ನಾನು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಿದ್ದೆ ಅಂತ ಸೋನಲ್ Monteiro ಹೇಳ್ಕೊಂಡಿದ್ರು. ಅದೇ ರೀತಿ ತರುಣ್ ಸುಧೀರ್ ಹಾಗೂ ಸೋನಲ್ ಅವರ ಮದುವೆ ರಿಲಿಜನ್ ಕ್ಲಾಶ್ ಯಾವುದೂ ಕೂಡ ಇಲ್ವಂತೆ. ಅಂದರೆ ಅಂತರ್ಧರ್ಮೀಯರಾದರೂ ಕೂಡ ನೀನು ಆ ಧರ್ಮ ನಾನು ಈ ಧರ್ಮ ಅಂತ ಅವರಿಬ್ಬರ ನಡುವೆ ಯಾವುದೇ ಕಾರಣಕ್ಕೂ ಭಿನ್ನಾಭಿಪ್ರಾಯ ಬರಲಿಲ್ವಂತೆ. ಆಗಸ್ಟ್ 11 ನನ್ನ ಹುಟ್ಟುಹಬ್ಬದಂದೇ ಮದುವೆ ಆಗಿತ್ತು. ನನ್ನ ಲೈಫ್ನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಬೆಸ್ಟ್ ಡಿಸಿಷನ್. ಹೆಣ್ಮಕ್ಳಿಗೆ ತರುಣ್ ಸುಧೀರ್ ತುಂಬ ಗೌರವ ಕೊಡ್ತಾರೆ, ಹೀಗಾಗಿ ನನಗೆ ತರುಣ್ ಸುಧೀರ್ ಅಂತ ಅಂದರೆ ತುಂಬಾ ಇಷ್ಟ ಅಂತ ಪತಿಯ ಬಗ್ಗೆ ಬಹಳ ಹೆಮ್ಮೆಯಿಂದ ಮಾತನಾಡ್ತಕ್ಕಂಥ ಸೋನಲ್ ಅವರು ಇದೀಗ ಪತಿ ತರುಣ್ ಸುಧೀರ್ ಅವರ ಮನೆಯಲ್ಲಿ ಪೂಜೆ ಮಾಡ್ತಾರಂತೆ. ಹೌದು, ಮದುವೆ ಆದ ನಂತರ ತರುಣ್ ಸುಧೀರ್ ಅವರ ಮನೆಯಲ್ಲಿ ರಂಗೋಲಿ ಹಾಕೋದು, ಪೂಜೆ ಮಾಡೋದು, ದೀಪ ಹಚ್ಚೋದು ಎಲ್ಲವನ್ನ ಕೂಡ ಕಲ್ತ್ಕೊಂಡಿದ್ದಾರಂತೆ. ಅಂತರ್ಧರ್ಮೀಯರಾದರೂ ಕೂಡ ಹಿಂದೂ ಧರ್ಮವನ್ನ ಪಾಲನೆ ಮಾಡ್ತಿರೋದು ನಿಜಕ್ಕೂ ಕೂಡ ಎಲ್ಲರಿಗೂ ಒಂದು ರೀತಿಯ ಅಚ್ಚರಿ ಮೂಡಿಸ್ತಕ್ಕಂಥ ಸಂಗತಿಯಂತೆ. ಇನ್ನು ತರುಣ್ ಸುಧೀರ್ ಅವರ ಮನೆಯಲ್ಲಿ ಸೋನಲ್ ಅವರು ಅಡುಗೆ ಮಾಡಿದ್ರಂತೆ. ಬಾಯ್ಲ್ಡ್ ರೈಸ್ ಮತ್ತೆ ದಾಲ್ ಹಾಗೆ ಕಬಾಬ್ ಮಾಡಿದ್ರಂತೆ. ಹೀಗಾಗಿ ಕಬಾಬ್ ತರುಣ್ ಸುಧೀರ್ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆಯಂತೆ. ಇನ್ನು ಅತ್ತೆ ಸೊಸೆ ಮಧ್ಯೆ ಕೂಡ ಒಳ್ಳೆ ಬಾಂಧವ್ಯ ಇದ್ದು ಚಿಕನ್ ಗೀ ರೋಸ್ಟನ್ನು ಅತ್ತೆ ಮಾಲತಿ ಸುಧೀರ್ ಅವರಿಗೆ ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರಂತೆ. ಹಾಗಾಗಿ ಅತ್ತೆಗೂ ಕೂಡ ಇವ್ರು ಮಾಡ್ತಕ್ಕಂಥ ಕೈಮಾ ಉಂಡೆ ಆಗಿರಬಹುದು, ಸೊ ಅತ್ತೆಗೂ ಕೂಡ ಇವ್ರು ಮಾಡ್ತಕ್ಕಂಥ ಚಿಕನ್ ಗೀ ರೋಸ್ಟ್ ತುಂಬ ಇಷ್ಟ ಅಂತೆ. ಇನ್ನು ಅತ್ತೆ ಮಾಡ್ತಕ್ಕಂಥ ಕೈಮಾ ಉಂಡೆ ಅಂದರೆ ಇವರಿಗೆ ಪಂಚಪ್ರಾಣ ಅಂತೆ. ಒಟ್ಟಿನಲ್ಲಿ ಅಂತರ್ಧರ್ಮೀಯ ವಿವಾಹವಾಗಿದ್ರು ಕೂಡ ಇವರಿಬ್ರು ತುಂಬ ಖುಷಿ ಖುಷಿಯಾಗಿ ಮನೇಲಿ ಇರ್ತಕ್ಕಂಥ ಎಲ್ಲವನ್ನ ಕೂಡ ನಿಭಾಯಿಸ್ಕೊಂಡು ಎಲ್ಲವನ್ನ ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿರೋದು ಎಲ್ರಿಗೂ ಕೂಡ ಒಂದು ರೀತಿಯ ಆದರ್ಶ ಪ್ರಾಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.